ಪುಟ್ಟಪರ್ತಿ ಹತ್ರ ರೀಚ್ ಆಗುವಷ್ಟೊತ್ತಿಗೆ ರಾತ್ರಿ ತ್ರೀ ಟೈರ್ ಎ ಸಿ bogie ಬೆಂಕಿ ಹತ್ಕೊಳ್ಳುತ್ತೆ. ಇಪ್ಪತ್ತಾರು ಜನ ಕಂಪ್ಲೀಟ್ ಬರ್ನ್ ಆಗ್ಬಿಡ್ತಾರೆ. ಯಾವ ಬಾಡಿ ಯಾರಿಗಂತ ಕೊಡೋದು? ವರ್ಲ್ಡ್ ಟ್ರೇಡ್ ಸೆಂಟರ್ ಅಲ್ಲಿ ಆದಾಗ ಮೂರ್ ಸಾವಿರ ಜನ ಅವ್ರು ಫುಲ್ ಡಿ ಎನ್ ಎ ಮಾಡೇ ಯಾರ್ಯಾರು ಯಾವ ಬಾಡಿ ಅಂತ ಐಡೆಂಟಿಫೈ ಮಾಡಿದ್ದು. I P L matches ನಡೆಯುವಾಗ ಸ್ಟೇಡಿಯಂ ಹತ್ರ ಇಟ್ಟಿರೋ ಐದು ಬಾಂಬ್ಗಳಲ್ಲಿ ಎರಡು ಬ್ಲಾಸ್ಟ್ ಆದವು, ಮೂರು ಹಾಗೆ ಇದ್ದು. ಬಾಂಬ್ ಸ್ಕ್ವಾಡ್ನವ್ರು ಬಂದು ಓಪನ್ ಮಾಡಬೇಕಾಗಿತ್ತು. ಏನು ವಿದೌಟ್ ಎನಿ ಸೇಫ್ಟಿ ಇದಿಲ್ದೇನೆ ಅದನ್ನ ನಿಧಾನಕ್ಕೆ ಓಪನ್ ಮಾಡಿಬಿಟ್ರು. ಒಂದು ಬಾಂಬಲ್ಲಿ ಏನೋ ಒಂದೋ ಎರಡು ಕೂದಲುಗಳಿದ್ದು ಎಕ್ಸಾಕ್ಟ್ ಮ್ಯಾಚ್ ಆಯ್ತು. ಟೂ ತೌಸಂಡ್ ಫೋರ್ಟೀನ್ ಇದು ಸಿಕ್ಕಿದ್ದು ಕೂದಲು ಟೂ ತೌಸಂಡ್ ಟೆನ್ ಅಲ್ಲಿ ಆವಾಗ ಪ್ರೊಫೈಲ್ ಮಾಡಿ ಇಟ್ಟಿದ್ದು. Very high profile case, high end car. Footpath ಅಲ್ಲಿ ಇದ್ದವರಿಗೆ ಎರಡು ಮೂರು ಜನರಿಗೆ ಹೊಡೆದು ಬಿಡುತ್ತೆ, ಒಂದು ಡೆತ್ ಆಗುತ್ತೆ. I was not driving the car, ನನ್ನ ಡ್ರೈವರ್ ಇದ್ದ ಅಂತ. ಆ ಏರ್ ಬ್ಯಾಗ್ ಓಪನ್ ಆದಾಗ ಅದ್ರ ಮೇಲೆ ಬ್ಲಡ್ ಸ್ಟೇನ್ ಇರುತ್ತೆ. The owner who is having ಅವ್ರು ಇದಕ್ಕೆ ಪಕ್ಕಾ ಮ್ಯಾಚ್ ಆಗುತ್ತೆ. ಗಳು ಮಾಡಬೇಕಾದಾಗ ಅದು ಕಂಪ್ಯಾರಿಸನ್ಗೆ ತಂದೆದು ತಾಯಿದು ಅಥವಾ ಅವ್ರ ತಂದೆ ತಾಯಿ ಸಿಕ್ಕಿಲ್ಲ ಅಂದರೆ ಅವ್ರದ್ದು ಮಕ್ಕಳದ್ದು ತೊಗೊಂಡ್ರೆ ಅವ್ರಿಗೆ ಮಕ್ಕಳಿಂದ ಫಿಫ್ಟಿ ಪರ್ಸೆಂಟ್ ಹೋಗಿರುತ್ತಲ್ಲ ತಂದೆಯಿಂದ ತಾಯಿಯಿಂದ. ಸೊ ಆದ್ದರಿಂದ ಯಾರನ್ನಾದರೂ ಐಡೆಂಟಿಫೈ ಮಾಡಬೇಕಂದ್ರೆ ಅವ್ರದ್ದು ತಂದೆ ತಾಯಿ ಅಥವಾ ಅವ್ರ ಮಕ್ಕಳದ್ದು ಯಾರಾದರೂ ಸ್ಯಾಂಪಲ್ ಸಿಕ್ಕರೆ ಅದಕ್ಕೆ ಕಂಪೇರ್ ಮಾಡಿ ಇವ್ರು ಯಾರು ಅಂತ ಐಡೆಂಟಿಫೈ ಮಾಡಲಿಕ್ಕಾಗುತ್ತೆ. It is hundred percent only one case. Identical twins ಅಂತ ಹೇಳ್ತೀವಿ ನಾವು. ಟ್ವಿನ್ಸ್ ಬೇರೆ, ಐಡೆಂಟಿಕಲ್ ಟ್ವಿನ್ಸ್ ಬೇರೆ. ಟ್ವಿನ್ಸ್ ಅಂದರೆ ಒಂದೇ ಸಲ ಒಂದೇ ತಾಯಿಗೆ ಎರಡು ಮಕ್ಕಳು ಹುಟ್ಟಿದರೆ ಟ್ವಿನ್ಸ್ ಅಂತ ಹೇಳ್ತೀವಿ. ಆದರೆ ಅಲ್ಲಿ ಕನ್ಸೆಪ್ಷನ್ ಆಗುವಾಗ ಒಂದೇ ಎಗ್ಗು ಡಿವೈಡ್ ಆಗಿ ಒಂದೇ ಎಗ್ಗಿಂದ ಎರಡು ಹುಟ್ಟಿದರೆ ಎರಡರದ್ದು ಡಿ ಎನ್ ಎ ಪ್ರೊಫೈಲ್ ಒಂದೇ ಥರ ಇರುತ್ತೆ. ಇದು ಎಷ್ಟೋ ಇದರಲ್ಲಿ ಒಂದು ಚಾನ್ಸಸ್ಸು, ಮಿಲಿಯನ್ಸ್ ಮಿಲಿಯನ್ಸ್ ಇದರಲ್ಲಿ ಒಂದು ಚಾನ್ಸ್, ಐಡೆಂಟಿಕಲ್ ಟ್ವಿನ್ಸ್ ಅಂತ ಹೇಳ್ತೀವಿ. ಅಂಥ ಕೇಸಲ್ಲಿ ಐಡೆಂಟಿಫೈ ಮಾಡಲಿಕ್ಕೆ only alternative is finger print. ಅವ್ರಿಗೆ ಫಿಂಗರ್ ಪ್ರಿಂಟ್ ಬೇರೆ ಇರುತ್ತೆ. ಸೊ ಆದ್ದರಿಂದ ಡಿ ಎನ್ ಎ ಯಾವಾಗಲೂ ಟ್ವಿನ್ಸಿಗೆ ಕೂಡ ಸೇಮ್ ಬರಲ್ಲ. Identical twins very rare. ಆದರೆ ಮಿಲಿಯನ್ಸ್ ಮಿಲಿಯನ್ಸಲ್ಲೂ ಒಬ್ರಿಗೆ ಇದ್ದಂಗೆ ಇನ್ನೊಬ್ರಿಗಿರಲ್ಲ. ಎಕ್ಸಾಂಪಲ್ ಕೊಡಬೇಕಂದ್ರೆ ನಮ್ಮಲ್ಲಿ ಅಬೌಟ್ ತ್ರೀ ಮಿಲಿಯನ್ಸ್, ನಾನು ಕೆಮಿಸ್ಟ್ ಅದರದ್ದು ಕಂಪ್ಲೀಟ್ ಟೆಕ್ನಿಕಲ್ ಹೇಳಲಿಕ್ಕೆ ಹೋಗಲ್ಲ. ಏಜ್ ಹೇಗೆ ನಮ್ಮಲ್ಲಿ ಅದು D N A profile helix ಇದರಲ್ಲಿ ಅರೇಂಜ್ಮೆಂಟ್ ಆಗಿರುತ್ತಂದರೆ ನಿಮಗೊಂದು ಅದು ಮಿಲಿಯನ್ಸಲ್ಲಿ ಇರುತ್ತೆ. ಮಿಲಿಯನ್ಸ್ ಏನು ತ್ರೀ ಮಿಲಿಯನ್ಸ್ ನಂಬರ್ಸಲ್ಲಿ ಇರುತ್ತೆ. ಅದು ಒಬ್ರಿಗೆ ಒಂದು ಅರೇಂಜ್ಮೆಂಟ್ ಇದ್ದ ಥರ ಇನ್ನೊಬ್ರಿಗೆ ಅರೇಂಜ್ಮೆಂಟ್ ಇರಲ್ಲ. ಸಿಂಪಲ್ಲಾಗಿ ಹೇಳಬೇಕಂದ್ರೆ ಈಗ ಮೊಬೈಲ್ ನಂಬರ್ಸು ಒಟ್ಟು ಎಷ್ಟು ಡಿಜಿಟ್ಸ್ ಇವೆ ಹೇಳಿ?
ಹತ್ತು ಡಿಜಿಟ್.
ಹತ್ತು ಡಿಜಿಟ್. ಜೀರೋದಿಂದ ನೈನ್ವರೆಗೂ ಹತ್ತು ಡಿಜಿಟ್ಸು. ಹತ್ತೇ ಡಿಜಿಟ್ಸಲ್ಲಿ ಅರೇಂಜ್ಮೆಂಟ್ಸ್ ಬೇರೆ ಇರೋದ್ರಿಂದ ಒಬ್ಬರ ಹತ್ರ ಇರೋ ಮೊಬೈಲ್ ನಂಬರ್ ಇನ್ನೊಬ್ಬರ ಹತ್ರ ಇರಲ್ಲ. ಹತ್ತೇ ಡಿಜಿಟ್ಸಿಗೆ ಹತ್ತೇ ಡಿಜಿಟ್ಸಿಗೆ ಇಷ್ಟು ಕಾಂಬಿನೇಷನ್ ಇದೆ ಅಂದರೆ ಇನ್ನು ಮಿಲಿಯನ್ಸಲ್ಲಿ ಎಷ್ಟು ಕಾಂಬಿನೇಷನ್ ಬರ್ಬೋದು? ಅದು ಒಬ್ರಿಗಿದ್ದ ಥರ ಒಬ್ರಿಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಆಗಿರುತ್ತೆ. ಸೊ ಇನ್ನೊಂದು ಏನಂದರೆ ninety nine point nine percent ಎಲ್ಲರದು ಡಿ ಎನ್ ಎ ಒಂದೇ, ninety nine point nine percent. ಆ zero point zero one percent ಇರುತ್ತಲ್ಲ, ಅದು ಒಬ್ರದ್ದು ಒಬ್ರದ್ದು ಮ್ಯಾಚ್ ಇರಲ್ಲ. ಅದನ್ನೇ ತಗೊಂಡು ನಾವು ಫಾರೆನ್ಸಿಕ್ಕಲ್ಲಿ ಪರ್ಸ್ನಲ್ ಐಡೆಂಟಿಫಿಕೇಷನ್ಗೆ ಅದನ್ನು ಯೂಸ್ ಮಾಡೋದು. ಸೊ ಅದನ್ನು ಅಲೆಕ್ ಜಾಫ್ರಿ ಅನ್ನೋರು ನೈನ್ಟೀನ್ ಏಯ್ಟಿ ಫೈವಲ್ಲಿ ಫಸ್ಟ್ ಕಂಡುಹಿಡಿದ್ರು, ಡಿ ಎನ್ ಎ ಹಿಂಗೆ ಒಬ್ರಿಗೆ ಇದ್ದಿದ್ದ ಥರ ಒಬ್ರಿಗಿರಲ್ಲ ಅಂತ. ಅದನ್ನು ಫಾರೆನ್ಸಿಕ್ ಫೀಲ್ಡಲ್ಲಿ ಫಸ್ಟ್ ಇನ್ವೆಸ್ಟಿಗೇಷನ್ಗೆ ಅದನ್ನು ಫಸ್ಟ್ ಇಂಪ್ಲಿಮೆಂಟ್ ಮಾಡಿದರು nineteen eighty ಫೈವಲ್ಲಿ.
Nineteen eighty five
That was the first in forensic ಫೀಲ್ಡಲ್ಲಿ ಡಿ ಎನ್ ಎ ಇನ್ವೆಸ್ಟಿಗೇಷನ್ ಪರ್ಪಸಿಗೆ ಯೂಸ್ ಆಗಿದ್ದು. ಅಲ್ಲಿಂದ ಇದ್ರದ್ದು ಇಂಪಾರ್ಟೆನ್ಸ್ ಗೊತ್ತಾಯಿತು. ಒಬ್ಬ ಪರ್ಸನನ್ನು ಬಯಾಲಜಿಯಲ್ಲಿ, ಬಯಾಲಜಿಕಲ್ ಫ್ಲೂಯಿಡಲ್ಲಿ ಯಾವುದೇ ಬಯಾಲಜಿಕಲ್ ಫ್ಲೂಯಿಡ್ ಸಿಕ್ಕರೂ ಕೂಡ ಐಡೆಂಟಿಫೈ ಮಾಡಲಿಕ್ಕೆ it is very easy ಅಂತ. ಲಿಮಿಟೇಷನ್ಸ್ ಇಲ್ಲ, ಏನು ಬೇಕಾದರೂ ಸಿಗ್ಬೋದಲ್ವಾ ಬಯಾಲಜಿಕಲ್ ಫ್ಲೂಯಿಡ್ಡು. ಈಗ ಟಚ್ ಡಿ ಎನ್ ಎ ಬಂದಿದೆ ಅಂತ ಹೇಳಿದೆ ನಾನು. ಒಂದು ಬ್ಲಡ್ ಸ್ಪೆಕ್ ಸಿಕ್ಕರೆ ಸಾಕು, ಒಂದೇ ಒಂದು ಕೂದಲು ಸಿಕ್ಕರೆ ಸಾಕು, the person can be identify. So ಆದ್ದರಿಂದ ಈ ಥರದ್ದು ಬಂದಾಗ ಇದನ್ನು ಇನ್ವೆಸ್ಟಿಗೇಷನ್ ಪರ್ಪಸ್ಗೆ ಹೆಲ್ಪ್ ಆಯಿತು. ನಮ್ಮಲ್ಲಿ ಕರ್ನಾಟಕದಲ್ಲಿ ತೊಗೊಳ್ಬೇಕಂದ್ರೆ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಒಂದು ಬೀನಾ ಮರ್ಡರ್ ಕೇಸ್ ಅಂತ ಆಯಿತು. ವಿಷಕಂಠಯ್ಯ ಅನ್ನೋ ಪ್ರೊಫೆಸರ್ ಅಗ್ರಿಕಲ್ಚರ್ ಕಾಲೇಜು, ಅವನು ಅವನ ಮಗ ಸೇರಿ ಸೊಸೆನ ಪೀಸ್ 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 ಮಾಡಿ ಆ ಅಗ್ರಿಕಲ್ಚರ್ ಕಾಲೇಜ್ ಎಲ್ಲ ಗ್ರೌಂಡಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಒಂದೊಂದು ಪೀಸ್ ಬಿಸಾಕ್ಬಿಟ್ರು.
G K V ಕೆಲಿ
ಹಾಂ, ಆವಾಗೇನಾಯಿತು, ಒಂದೊಂದು ಪೀಸ್ ಒಂದೊಂದು ಕಡೆ ಸಿಕ್ಕಿದೆ, ಬೋನ್ಗಳು ಇವು ಸಿಕ್ಕಿದ್ದು. ಇದು ಒಬ್ಬರದೇ ಹೌದಾ ಅಲ್ವಾ ಅಂತ ಗೊತ್ತಿಲ್ಲ. ಅವಾಗೇನು ಇಂಡಿಯಾದಲ್ಲಿ C C M B Hyderabad ಒಂದೇ ಕಡೆ ಡಿ ಎನ್ ಎ ಮಾಡ್ತಿದ್ರು, ಯಾವುದು ಫೊರೆನ್ಸಿಕ್ ಲ್ಯಾಬಲ್ಲಿ ಇನ್ನೂ ಬಂದಿರಲಿಲ್ಲ. ಸಿ ಸಿ ಎಂ ಬಿ ಹೈದರಾಬಾದಲ್ಲಿ ಮಾತ್ರ ಮಾಡ್ತಿದ್ರು. ಆವಾಗ ಅಲ್ಲಿ ಕಳಿಸಿ ಇದೆಲ್ಲ ಒಂದೇ ಇವ್ರದ್ದ, ಇದು ಯಾರ್ದು ಅಂತ ಫಸ್ಟ್ ಕೇಸ್ ಆಗಿದ್ದು ಅದು. ಅದರ ನಂತರ ತುಂಬ ಕೇಸ್ಗಳು ಬಂದು, ಶಕೀರಾ ಖಲೀಲಿ ಕೇಸ್ ಕೇಳಿರ್ಬೇಕು ನೀವು.
ಶಾಖಾ ಕಲೀಲಿ
ಆ ಖಲೀಲಿ ನಾನು ನೆಕ್ಸ್ಟ್ ಟಾಕ್ಸ್ಕಾಲಜಿದ್ ಬಂದಾಗ ಹೇಳ್ತೀನಿ ಆ ಕೇಸ್. ಅದನ್ನು ಕೂಡ ಆ ಸ್ಕೆಲ್ಟನ್ನು ತೆಗೆದು ಅವಳದು ಮಗಳ ಸ್ಯಾಂಪಲ್ ತೊಗೊಂಡು ಖಲೀಲಿ ಎಕ್ಸ್ ಅಂಬ ಇದು high commissioner to different country, high profile case ಅದು. ಸೊ ಅದರಲ್ಲಿ ಕೂಡ ಐಡೆಂಟಿಫೈ ಮಾಡಿದ್ದು C C M B Hyderabad ಕಳಿಸಿ ಅದನ್ನು. ಯಾಕಂದರೆ ಜಸ್ಟ್ ಒಂದು ಸ್ಕೆಲ್ಟನ್ ಸಿಕ್ಕಿದೆ ಅಂತ ಇಲ್ಲ, ಅದನ್ನು ಐಡೆಂಟಿಫೈ ಮಾಡಬೇಕಲ್ಲ ಯಾರ್ದು ಅನ್ನೋದನ್ನು ಕೋರ್ಟಿಗೆ ಅದೇ ಇಂಪಾರ್ಟೆಂಟು.
ಯಾರ್ದು
ನೀವು ಎಷ್ಟೇ ಎವಿಡೆನ್ಸ್ ಕೊಟ್ಟರು ನಾಳೆ ಕೋರ್ಟಿಗೆ ಹೋದ್ಕೊಳ್ಳೆ ಅವನಲ್ಲ ಅಂದ್ಬಿಟ್ರೆ ಅದನ್ನು ಸೈಂಟಿಫಿಕ್ ಎವಿಡೆನ್ಸ್ ಬೇಕೇ ಬೇಕು ಅವ್ರದ್ದಂತ ಪ್ರೂವ್ ಮಾಡಲಿಕ್ಕೆ. ಸೊ ಆ ಥರ ಈ ಡಿ ಎನ್ ಎ ಆವಾಗ ಇಂಪಾರ್ಟೆನ್ಸ್ ನೋಡಿ ಪ್ರತಿಯೊಂದು ಫಾರೆನ್ಸಿಕ್ ಲ್ಯಾಬಲ್ಲಿ ಅದದ್ದು ಒಂದು ವಿಭಾಗಗಳು ಓಪನ್ ಆದವು. ಫಾರೆನ್ಸಿಕ್ ಇದರಲ್ಲಿ ಆ ಇರೋದರಲ್ಲಿ ಕಾಸ್ಟ್ಲಿಯೆಸ್ಟ್ ಇನ್ವೆಸ್ಟ್ಮೆಂಟ್ ಬೇಕಾಗಿರೋ ಸೆಕ್ಷನ್ ಅದು.
ಡಿ ಎನ್
ಒಂದು ಡಿ ಎನ್ ಎ ಸೆಟಪ್ ಮಾಡಬೇಕಂದ್ರೆ ಕರೋರ್ಸ್ ಟುಗೆದರ್ ಬೇಕು.
ಒಂದೇ ಒಂದು D N A analyser last ಫೈನಲಲ್ಲಿ ಮಾಡೋದೇ ಒಂದು ಮೋರ್ ದೆನ್ ಕರೋರ್ ಇದೆ, ಒಂದೇ ಒಂದು ಸ್ಮಾಲ್ ಇನ್ಸ್ಟ್ರೂಮೆಂಟ್, ಒಂದು ಮಷಿನ್. ಸೊ ಅದರಿಂದ ತುಂಬ ಕಾಸ್ಟ್ಲಿ ಆ್ಯಂಡ್ ತುಂಬ ಎಕ್ಸ್ಪರ್ಟೈಸ್ ಬೇಕು, ಅಷ್ಟೇ ಹ್ಯಾಂಡಲ್ ಮಾಡೋರಿಗೂ ಅಷ್ಟೇ ಟ್ರೈನಿಂಗ್ ಬೇಕು. ಸೊ ಯಾಕಂದರೆ they are working with very small samples. So whole profile ಅದನ್ನು ತೆಗೆದು ಅದನ್ನು ಕ್ಲಿಯರಾಗಿ ಬರೋ ಥರ ಮಾಡಿ ಅದನ್ನು ಮ್ಯಾಚಿಂಗ್ ಮಾಡಬೇಕಾಗತ್ತೆ. ಸೊ ಈ ಥರ ಡಿ ಎನ್ ಎ ಬಯಾಲಜಿಕಲ್ಲು ಇನ್ನೊಂದು ಡಿವಿಷನ್ನು. ಈಗ ಏನಾಗಿದೆ, ಟೂ ತೌಸಂಡ್ ಸೆವೆನ್ನಲ್ಲಿ ನಮ್ಮ ಫಾರೆನ್ಸಿಕ್ ಲ್ಯಾಬಲ್ಲಿ ಇಲ್ಲಿ ಕರ್ನಾಟಕದಲ್ಲಿ D N A centre open ಆಯಿತು. ಎಲ್ಲೋ ಒಂದೊಂದಿಂತ ಹೈ ಪ್ರೊಫೈಲ್ ಕೇಸ್ಗಳು ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೇಸ್ ಬಂದರೆ ಹೆಚ್ಚಿತ್ತು. ಅದು ಇನ್ಕ್ರೀಸ್ ಆಗ್ತಾ ಆಗ್ತಾ ನಾವು it has crossed more than three four thousand ಆಗಿರಬೇಕೀಗ. ಅಷ್ಟು ಡಿಮಾಂಡ್ ಇದೆ, ಪ್ರತಿಯೊಂದು ಕೇಸಿಗೂ ಡಿ ಎನ್ ಎ ಬೇಕು ಅಂತಾರೆ ಈಗ. ಸೊ ಆದ್ದರಿಂದ D N A is a heavy work load ಇರೋ ವಿಭಾಗ ಆಗಿಬಿಟ್ಟಿದೆ. ಆದ್ದರಿಂದ ಅಷ್ಟು ಸಾಲದೆ ಈಗ ಬೇರೆ ರೀಜನಲ್ ಲ್ಯಾಬಲ್ಲೂ ಅದೆಲ್ಲ ವಿಭಾಗಗಳು ಓಪನ್ ಮಾಡ್ತಾ ಇದ್ದಾರೆ ಡಿ ಎನ್ ಎನ. ಒಂದು case two thousand thirteen I think, Bangalore Nanded express ಬ್ಯಾಂಗ್ಳೂರಿಂದ ಹೊರಡುತ್ತೆ ರಾತ್ರಿ ರೈಲು.
ರೈಲು.
ಅದು ಚಿತ್ತೂರು ಹತ್ರ ಪುಟ್ಟಪತ್ರಿ ಹತ್ರ ರೀಚ್ ಆಗುವಷ್ಟೊತ್ತಿಗೆ ರಾತ್ರಿ three tier A C bogie ಬೆಂಕಿ ಹತ್ಕೊಳ್ಳುತ್ತೆ. ಆಕ್ಸಿಡೆಂಟ್ ಆಗುತ್ತೆ, ಇದು ಟ್ರ್ಯಾಕ್ ಮೇಲಿಂದ ಬೋಗಿಗಳೆಲ್ಲ ಬಿದ್ದು ತ್ರೀ ಟೈರ್ ಎ ಸಿಗೆ ಬೆಂಕಿ ಹತ್ಕೊಳ್ಳುತ್ತೆ. ತ್ರೀ ಟೈರ್ ಎ ಸಿಯಲ್ಲಿರೋ ಇಪ್ಪತ್ತಾರು ಜನ ಕಂಪ್ಲೀಟ್ ಬರ್ನ್ ಆಗಿಬಿಡ್ತಾರೆ. ಚಾರ್ಡ್ ಬಾಡಿ ಅಂದರೆ ಯಾವುದೇ ಕಾರಣಕ್ಕೂ ಬಾಡಿ ನೋಡಿದರೆ ಯಾರ್ದು ಯಾರ್ದಂತ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಆ ಥರ ಚಾರಾಗೋಗುತ್ತೆ ಬಾಡಿಗಳು. ಆ ಬಾಡಿಗಳು ಏನು ಮಾಡ್ತಾರೆ, ಚಿತ್ತೂರು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಪ್ರಿಲಿಮಿನರಿ ಪೋಸ್ಟ್ಮಾರ್ಟಮ್ ಎಲ್ಲ ಆಗಿ ಅದೀಗ ರಿಲೇಟಿವ್ಸಿಗೆ ಹ್ಯಾಂಡ್ ಓವರ್ ಮಾಡಬೇಕಲ್ಲ ಇಪ್ಪತ್ತಾರು ಬಾಡಿಗಳನ್ನು, ಯಾವ ಬಾಡಿ ಯಾರಿಗಂತ ಕೊಡೋದು? ಚಿತ್ತೂರಲ್ಲಿ ಅದನ್ನು ಅಲ್ಲಿವರೆಗೂ ಸ್ಟೋರೇಜ್ ಮಾಡಲಿಕ್ಕೆ ಫೆಸಿಲಿಟಿ ಇಲ್ಲ ಅಂತ ಹೇಳಿ ಅಷ್ಟೂ ಬಾಡಿಗಳನ್ನು ವಿಕ್ಟೋರಿಯಾ ಹಾಸ್ಪಿಟಲ್ ಕೋಲ್ಡ್ ಸ್ಟೋರೇಜಿಗೆ ಶಿಫ್ಟ್ ಮಾಡ್ತಾರೆ. ನೆಕ್ಸ್ಟ್ ಡೇ ಇಪ್ಪತ್ತಾರು ಬಾಡಿಗಳು ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಕೋಲ್ಡ್ ಸ್ಟೋರೇಜಿಗೆ ಬರುತ್ತೆ. ಈಗಿರೋ ಚಾಲೆಂಜ್ ಏನು, ಆದಷ್ಟು ಬೇಗ ಆ ಇಪ್ಪತ್ತಾರು ಬಾಡಿಗಳನ್ನು ಐಡೆಂಟಿಫೈ ಮಾಡಬೇಕು. ಬೇರೆ ಯಾವುದೇ ಟೆಕ್ನಿಕ್ ಸಾಧ್ಯ ಇಲ್ಲ. ಕಂಪ್ಲೀಟ್ ಚಾರ್ ಆಗಿ ಬಾಡಿಗಳು ಇಷ್ಟಿಷ್ಟೇ ಚಿಕ್ಕವಾಗ್ಬಿಟ್ಟಿದೆ, ಸ್ಕ್ವೀಸ್ ಆಗಿ ಬರ್ನ್ ಆಗಿ ಕಂಪ್ಲೀಟ್ ಚಾರ್ಡ್ ಬ್ಲ್ಯಾಕ್ ಬಾಡೀಸ್ ಕರ್ಕಲಾಗ್ಬಿಟ್ಟಿವೆ.
ಬರ್ನಾಗಿ. ಕರೆಕ್ಟ್.
ಸೊ ಅಂಥ ಟೈಮಲ್ಲಿ ಅದನ್ನು ಐಡೆಂಟಿಫೈ ಮಾಡೋ ಒಂದು ಚಾಲೆಂಜ್ ಬರುತ್ತೆ. ಆವಾಗ ನಮ್ಮಲ್ಲಿ ಡಿ ಎನ್ ಎ ಲ್ಯಾಬ್ ಇರುತ್ತೆ. ಸೊ ಡಿ ಎನ್ ಎ ಮಾಡಿ ಅದನ್ನು ಐಡೆಂಟಿಫೈ ಮಾಡ್ಬೋದು, ಬಾಡಿನ ಯಾರ್ಯಾರ್ದು ಯಾರ ರಿಲೇಷನ್ ಅನ್ನೋದು ಮಾಡ್ಬೋದು ಅಂತ ಹೇಳಿ ಇದು ಮಾಡಿದಾಗ ನಮ್ಮ ಡಿ ಎನ್ ಎ ಸ್ಟಾಫು ಇಮ್ಮಿಡಿಯೇಟಾಗಿ ಹೋಗಿ ಅಲ್ಲಿ ಲೇ ಪೋಸ್ಟ್ ಮಾರ್ಟಮ್ ರಾತ್ರಿ ಪ್ರತಿಯೊಂದು ಬಾಡಿನೂ ಓಪನ್ ಮಾಡಿ, ಯಾಕಂದರೆ ಒಂದೊಂದಕ್ಕೆ ಡಿ ಎನ್ ಎ ಒಂದೊಂದು ಟೈಮ್ ಇದೆ. ಡೈರೆಕ್ಟ್ ಲಿಕ್ವಿಡ್ ಬ್ಲಡ್ ಸಿಕ್ಕಿದರೆ ಇವತ್ತು ಅನಾಲಿಸಿಸ್ ಸ್ಟಾರ್ಟ್ ಮಾಡಿದರೆ ನಾಳೆ ಒಳಗಡೆ ಕಂಪ್ಲೀಟ್ ಮಾಡ್ಬೋದು. ಅದು ಸಿಕ್ಕಿಲ್ಲ ಅಂದರೆ ಟಿಸ್ಯೂ, ಯಾವುದಾದ್ರೂ ಒಂದು ಮಾಂಸಖಂಡದ ತುಂಡು, ಅದು ಸಿಕ್ಕಿಲ್ಲ ಅಂದರೆ ಕೂದಲು, ಅದು ಸಿಕ್ಕಿಲ್ಲ ಅಂದರೆ ಹಲ್ಲು, ಹಲ್ಲು ಸಿಕ್ಕಿಲ್ಲ ಅಂದರೆ ಲಾಸ್ಟಿಗೆ ಬೋನು. ಸೊ ಈ ಥರ ಏನು ಸಿಕ್ಕಿದ್ರೂ ಮಾಡ್ಬೋದು. ಬಟ್ ಬ್ಲಡ್ಡಿಂದ ಬೋನಿಗೆ ಬರುವಷ್ಟೊತ್ತಲ್ಲಿ time it will take long time. ಬ್ಲಡ್ಡಲ್ಲಿ ಎಷ್ಟು ಬೇಗ ಆಗುತ್ತೆ, ಬೋನಲ್ಲಿ ಅಷ್ಟು ಬೇಗ ಆಗಲ್ಲ. It will take eight days, ten days. Blood ಆದರೆ ಇವತ್ತು ಮಾಡಿದರೆ ನಾಳೆ ಒಳಗಡೆ ಸಿಗೋ ಚಾನ್ಸಸ್, ಅಥವಾ ಟಿಸ್ಯೂ. ಅದಕ್ಕೆ ನಮ್ಮವರೇ ಪರ್ಸ್ನಲ್ಲಾಗಿ ಹೋಗಿ ಆ ಇಪ್ಪತ್ತಾರು ಬಾಡಿಗಳು ಯಾವುದ್ರದ್ದು ಬ್ಲಡ್ ಸಿಗುತ್ತೆ, ಸಿಕ್ಕಿಲ್ಲ ಅಂದರೆ ಒಳಗಡೆ ಓಪನ್, ಹೊರಗಡೆ ಕಂಪ್ಲೀಟ್ ಸುಟ್ಟೋಗಿದೆ, ಏನೂ ಸಿಗ್ತಾ ಇಲ್ಲ, ಓಪನ್ ಮಾಡಿಸಿ ಒಳಗಡೆ ಲಿವರ್ ಪೀಸು ಈ ಥರ ಏನು ಸಿಗುತ್ತೆ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ನಮ್ಮ ಲ್ಯಾಬಿಗೆ ತೊಗೊಂಡು ಬರ್ತಾರೆ. ಈಗ ಅದನ್ನು ಐಡೆಂಟಿಫೈ ಮಾಡಬೇಕಂದ್ರೆ ನಾನು ಮೊದಲೇ ಹೇಳಿದೆ, ತಂದೆ ತಾಯಿಯಿಂದ ಫಿಫ್ಟಿ ಪರ್ಸೆಂಟ್ ಬರುತ್ತೆ, ಇಲ್ಲ ಅವ್ರ ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಇವರಿಂದ ಹೋಗಿರುತ್ತೆ. ಈ ಕಂಪ್ಯಾರಿಸನ್ಗೆ ಅವ್ರವ್ರ ಮಕ್ಕಳು ಅಥವಾ ತಂದೆ ತಾಯಿ ಸ್ಯಾಂಪಲ್ ಬೇಕಲ್ಲ. ಸೊ ಅಲ್ಲೊಂದು ಕೌಂಟ್ರ್ ಓಪನ್ ಮಾಡಿ ಎಲ್ಲ ಬೋಗಿಯಲ್ಲಿ ಯಾರ್ಯಾರು ಟ್ರಾವೆಲ್ ಮಾಡ್ತಾಯಿದ್ರು ಅವ್ರವ್ರ ರಿಲೇಟಿವ್ ಬಂದು ಬ್ಲಡ್ ಸ್ಯಾಂಪಲ್ ಕೊಡಿ ಅಂತ ಬೇಗ. ಸೊ ಅದನ್ನು ಕಲೆಕ್ಟ್ ಮಾಡಿ ಅದನ್ನು ತಗೊಂಡು, ಸೊ ಅವ್ರ ತಂದೆ ತಾಯಿನೋ ಅವರ ಮಕ್ಕಳದ್ದು ಅವ್ರವ್ರು ಬಂದು ಸ್ಯಾಂಪಲ್ ಕೊಟ್ಟರು. ಸೊ ಮೀನ್ ಟೈಮ್ ಏನು ಇನ್ಸ್ಟ್ರಕ್ಷನ್ ಹೋಯಿತು ಅಂದರೆ, ಯಾರೂ ಬಾಡಿ ತೊಗೊಳ್ಬೇಡಿ, complete D N A profile ಬಂದು ಯಾರ್ದು ಯಾರ ರಿಲೇಷನ್ ಬಾಡಿ ಅಂತ ಗೊತ್ತಾಗುವವರೆಗೂ ಯಾರು ಬಾಡಿ ತೊಗೊಳ್ಬೇಡಿ ಅಂದಾಗ, ಇಲ್ಲ ಯಾರೋ ಒಬ್ಬರು ಹೈ ಪ್ರೊಫೈಲ್ ಸ್ವಲ್ಪ ಪೊಲಿಟಿಕಲ್ ಇದ್ದಿದ್ದವರು, ಇಲ್ಲ ನಾವು ಬಾಡಿ ಮೇಲೆ ಯಾವುದೋ ಒಂದು ಮೆಟಲ್ ರಿಂಗ್ ಇದ್ದಿದ್ದು ನೋಡಿದ್ದೀವಿ, ಅದು ನಮ್ಮವ್ರದ್ದೇ, ಕೊಡಿ ಬಾಡಿ ಅಂತ ಹೇಳಿ ತೊಗೊಂಡೋದಾಗ ನಾವು ಇನ್ಸ್ಟ್ರಕ್ಷನ್ ಕೊಟ್ವಿ, ಬಾಡಿ ತೊಗೊಂಡೋಗ್ಲಿ, ಸುಡಲಿಕ್ಕೆ ಪರ್ಮಿಷನ್ ಕೊಡಬೇಡಿ, ಸುಡಬೇಡಿ ಬಾಡಿನ, ಬೇಕಾದ್ರೆ ಅದನ್ನು ಊತ್ ಇದನ್ನು ಮಾಡಿ ಕ್ರಿಮೇಷನ್ ಮಾಡಿ, ಯಾಕಂದರೆ ನಾಳೆ ಡಿ ಎನ್ ಎ ಅಲ್ಲ ಅಂತ ಹೇಳಿದರೆ ಸುಟ್ಬಿಟ್ರೆ ಮತ್ತೇನು ಅದು ಇನ್ನೊಬ್ಬರು ರಿಲೇಷನ್ ಅವ್ರದ್ದು ಅಂತ. ಅವ್ರು ತೊಗೊಂಡು ಗುಲ್ಬರ್ಗಾನ ಎಲ್ಲೋ ಹೋದರು. ಇಲ್ಲಿ continuous nearly three days twenty four hours ರಾತ್ರಿ ಬೆಳಗ್ಗೆ ಅನ್ನೋ ಥರ ಅದನ್ನು ಅನಾಲಿಸಿಸ್ ಮಾಡಿ ಥರ್ಡ್ ಡೇ ಆ ಇಪ್ಪತ್ತಾರು ಬಾಡಿಗಳನ್ನು ಐಡೆಂಟಿಫೈ ಮಾಡಿದ್ದು, ಇಂತಿಂಥ ಬಾಡಿ ಇಂಥ ರಿಲೇಷನ್ ಅವ್ರದ್ದು ಇಂಥದ್ದು ಅಂತ ಡಿ ಎನ್ ಎ ಪ್ರೊಫೈಲ್ ಮಾಡಿ ಅದನ್ನು ಹ್ಯಾಂಡ್ ಓವರ್ ಮಾಡೋಷ್ಟು ಅಲ್ಲಿ ಹೋಗಿರೋ ಬಾಡಿ ಅವ್ರದ್ದಲ್ಲ ಅಂತ ಆಯಿತು. ಇಮ್ಮಿಡಿಯೇಟ್ ಇನ್ಸ್ಟ್ರಕ್ಷನ್ ಕೊಟ್ಟು ಮತ್ತೆ ಅದನ್ನು ತೆಗೆದು ಅದು ಯಾರ್ದಂತ ಅವ್ರಿಗೆ ಕೊಟ್ಟು ಇದನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ. ಸೊ ಎಲ್ಲ ಅಷ್ಟೊತ್ತಲ್ಲಿ ಜನ ಗಲಾಟೆ, ಬೇಗ ಕೊಡಿ, ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ಗಲಾಟೆ ಇತ್ತು, ಯಾವಾಗ ಸ್ಯಾಂಪಲ್ ಫಾರೆನ್ಸಿಕ್ ಲ್ಯಾಬಲ್ಲಿ ಅನಾಲಿಸಿಸ್ ಆಗ್ತಾ ಇದೆ ಅಲ್ಲಿಂದ ಬರುವವರೆ ಕೊಡಲ್ಲ ಅಂದಮೇಲೆ ಎಲ್ಲ ಫಾರೆನ್ಸಿಕ್ ಲ್ಯಾಬ್ ಎದುರುಗಡೆ ಜನ ಸೇರಿಬಿಟ್ರು. ಸೊ ಅದೆಲ್ಲ ಅನಾಲಿಸಿಸ್ ಮಾಡಿ ಅದನ್ನು ಅವರಿಗೆ ಹ್ಯಾಂಡ್ ಓವರ್ ಮಾಡೋ ಒಂದು ಪರಿಸ್ಥಿತಿ ಬಂತು. ಇಪ್ಪತ್ತಾರು ಬಾಡಿಗಳನ್ನು ಥರ್ಡ್ ಡೇ ಆಯಿತು. ಅಷ್ಟು ಡೇ ಅದು ಕಂಟಿನ್ಯೂಸ್ ವರ್ಕ್ ಮಾಡಿರೋದ್ರಿಂದ ಆ ಇಪ್ಪತ್ತಾರು ಬಾಡಿ ಅಷ್ಟು ಅರ್ಜೆಂಟಾಗಿ ಅನಾಲಿಸಿಸ್ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ವಿ because of D N A analysis. So ಇದೇ ವರ್ಲ್ಡ್ ಟ್ರೇಡ್ ಸೆಂಟರಲ್ಲಿ ಆದಾಗ ಮೂರು ಸಾವಿರ ಜನ ಅವ್ರು ಫುಲ್ ಡಿ ಎನ್ ಎ ಮಾಡೇ ಯಾರ್ಯಾರು ಯಾವ ಬಾಡಿ ಅಂತ ಐಡೆಂಟಿಫೈ ಮಾಡಿದ್ದು. No other this thing, charred body, ಸುಟ್ಟೋಗಿರೋ body identify ಮಾಡೋಕ್ಕಾಗಲ್ಲ. ಸೊ ಆದ್ದರಿಂದ ಡಿ ಎನ್ ಎ is ನಾವು having the gold standard for personal identification. ಎಷ್ಟೋ ಕೇಸ್ಗಳು ಈ ಮೆಟರ್ನಿಟಿ ಪೆಟರ್ನಿಟಿ ಡಿಸ್ಪ್ಯೂಟ್, ತಂದೆ ಈ ಈ ಈ ಮಗುಗೆ ಈ ತಂದೆ ಅಲ್ಲ ಅಂತಾರೆ, ಕೋರ್ಟಿಂದ ಬರುತ್ತೆ. ಇಲ್ಲ ಸೆಕ್ಸುವಲ್ ಅಸಾಲ್ಟ್ ಕೇಸಲ್ಲಿ ಈ ಇವನ್ ತಂದೆ ಅವನ ತಂದೆ ಅಂತಾರೆ. ಸೊ ಬೇಕಾದಷ್ಟು ಚೈಲ್ಡ್ ಸ್ವ್ಯಾಪಿಂಗ್ ಹಾಸ್ಪಿಟ್ಲಲ್ಲಿ. ಸೊ ಈ ಥರ ಕೇಸ್. ಇನ್ನೊಂದು ಇಂಪಾರ್ಟೆಂಟ್ ಕೇಸ್ ಹೇಳಬೇಕಂದ್ರೆ, ಈ ಬ್ಯಾಂಗ್ಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬ್ಲಾಸ್ಟ್ ಬಾಂಬ್ ಬಿಟ್ಟರು I P L ನಡೀತಾ ಇದ್ದಾಗ, ಟೂ ತೌಸಂಡ್ ತರ್ಟೀನ್ ಇರಬೇಕು, two thousand ten ten I P L matches ನಡೆಯುವಾಗ ಬ್ಯಾಂಗ್ಳೂರಲ್ಲಿ ಸೀರಿಯಲ್ ಬ್ಲಾಸ್ಟ್ ಆಗಿಬಿಡ್ತು ಒಂದೊಂದು.
ಸೀರಿಯಲ್ ಬ್ಲಾಸ್ಟ್ ಬಿಟ್ರು. ಹೌದು.
ಆವಾಗ ಸ್ಟೇಡಿಯಂ ಹತ್ರ ಇಟ್ಟಿರೋ ಐದು ಬಾಂಬ್ಗಳಲ್ಲಿ ಎರಡು ಬ್ಲಾಸ್ಟ್ ಆದವು, ಮೂರು ಹಾಗೇ ಇದ್ವು, ಮೂರು ಇನ್ನೂ ಬ್ಲಾಸ್ಟ್ ಆಗಿರಲಿಲ್ಲ. ಅಷ್ಟೊತ್ತಲ್ಲಿ ನಮ್ಮ ಫೊರೆನ್ಸಿಕ್ ಟೀಮ್ ಎಲ್ಲ ಕಡೆ ಹೋಯ್ತು, ಎಲ್ಲೆಲ್ಲಿ ಬ್ಲಾಸ್ಟ್ ಆಗಿದೆ ಎಲ್ಲ. ಆ ಮೂರು ಬಾಂಬುಗಳು ಬ್ಲಾಸ್ಟ್ ಆಗಿರಲಿಲ್ಲ. ನಾನು ರವೀಂದ್ರ ಅಂತ ಹೇಳಿದೆ ನನ್ನ ಕಲೀಗು, ಅವರು ಅಷ್ಟು ಅದನ್ನು ಡೇಂಜರಸ್ ಇದರಲ್ಲಿ ಕೂತ್ಕೊಂಡು ಆ ಬಾಂಬನ್ನು ಓಪನ್ ಮಾಡಿಬಿಟ್ರು. ಬಾಂಬ್ ಸ್ಕ್ವಾಡ್ನವ್ರು ಬಂದು ಓಪನ್ ಮಾಡಬೇಕಾಗಿತ್ತು.
ಎಫ್ ಎಸ್ ಆರ್ ಇವರು
ಏನು ವಿದೌಟ್ ಎನಿ ಸೇಫ್ಟಿ ಇದಿಲ್ದೇನೆ ಅದನ್ನು ನಿಧಾನಕ್ಕೆ ಓಪನ್ ಮಾಡಿಬಿಟ್ರು. ಓಪನ್ ಮಾಡಿದ್ರೆ ಡಿಫ್ಯೂಸ್ ಆದಂಗೆ ಅದು. ಬಟ್ ಅದರಲ್ಲಿ ಅವ್ರೇನು ಕಂಡುಹಿಡಿದ್ರು ಅಂದರೆ, ಒಂದು ಬಾಂಬಲ್ಲಿ ಏನೋ ಒಂದೋ ಎರಡು ಕೂದಲುಗಳಿದ್ವು. ಆ ಬಾಂಬ್ ಮಾಡಿದ್ದ ಕೆಮಿಕಲ್ಸ್ ಇದರಲ್ಲಿ ಎರಡು ಕೂದಲುಗಳನ್ನು ತೆಗೆದು ಸಪ್ರೇಟಾಗಿ I O ಕೊಟ್ಟರು. ಇದನ್ನು ಡಿ ಎನ್ ಎ ಮಾಡಿಸ್ಲಿಕ್ಕೆ ಕಳಿಸಿ ನೋಡೋಣ ಇಲ್ಲಿ ಅಂತ. ಯಾರು ಮಾಡಿದ್ದು ಏನು ಏನೂ ಗೊತ್ತಿಲ್ಲ. ಟೂ ತೌಸಂಡ್ ಟೆನ್ನಲ್ಲಿ ಅದರದ್ದು ಡಿ ಎನ್ ಎ ಪ್ರೊಫೈಲ್ ಮಾಡಿ ಹಾಗೇ ಇಟ್ಟರು. ಯಾಕಂದರೆ ಕಂಪ್ಯಾರಿಸನ್ಗೆ ಯಾರು ಅರೆಸ್ಟೇ ಮಾಡಿಲ್ವಲ್ಲ, ಯಾರಂತಲೇ ಗೊತ್ತಿಲ್ಲ, ಯಾರ್ದಕ್ಕೆ ಕಂಪೇರ್ ಮಾಡ್ತೀರಾ? ಟೂ ತೌಸಂಡ್ ಫೋರ್ಟೀನಲ್ಲಿ ಒಂದಿಷ್ಟು ಜನನ ಅರೆಸ್ಟ್ ಮಾಡಿದ್ರು. ಯಾರೋ ಮೊಹಮ್ಮದ್ ಘನಿ ಮೊಹಮ್ಮದ ಏನೋ, ಅವನು ಆಮೇಲೆ ಒಪ್ಕೊಂಡ, ಡೆಲ್ಲಿಯಲ್ಲಿದ್ದು ನಾವು ಪ್ಲ್ಯಾನ್ ಮಾಡಿದ್ದು ತುಮಕೂರಲ್ಲಿ ಅದನ್ನು ಬಾಂಬ್ ಪ್ರಿಪೇರ್ ಮಾಡಿದ್ವಿ ಅಂತ. ಸೊ ಅವನದು ಬ್ಲಡ್ ಸ್ಯಾಂಪಲ್ ತೊಗೊಂಡು ಡಿ ಎನ್ ಎ ಪ್ರೊಫೈಲ್ ಮಾಡಿ ಉಳಿದವ್ರೆಲ್ಲರದು ಮಾಡಿದಾಗ ಅವನದು ಒಂದಕ್ಕೆ ಎಕ್ಸಾಕ್ಟ್ ಮ್ಯಾಚ್ ಆಯಿತು. ಇವನೇ ಹಿಂದೆ ಕೂದಲಿದ್ದು, ಇವನು ಮಾಡುವಾಗ ಇವನದು ಕೂದಲು ಬಿದ್ದಿದೆ ಅದರಲ್ಲಿ ಅಂತ. ಟೂ ತೌಸಂಡ್ ಫೋರ್ಟೀನ್ ಇದು ಸಿಕ್ಕಿದ್ದು ಕೂದಲು ಟೂ ತೌಸಂಡ್ ಟೆನ್ನಲ್ಲಿ, ಆವಾಗ ಪ್ರೊಫೈಲ್ ಮಾಡಿ ಇಟ್ಟಿದ್ದು. ಈಗ ಲಾಸ್ಟ್ ಇಯರು ಅದೆಲ್ಲ ಕೋರ್ಟ್ ನಡೆದು only on that evidence, only ಬೇರೆ ಯಾವ ಎವಿಡೆನ್ಸು ಇಲ್ಲ, ಅದು ಒಂದೇ ಎವಿಡೆನ್ಸ್ ಮೇಲೆ ಅವರಿಗೆ ಕನ್ವಿಕ್ಷನ್ ಆಯಿತು. Death sentence that only that ಒಂದು ಕೂದಲು ಅವರು ಅಷ್ಟು ಡೇಂಜರಸ್ ಸ್ಪಾಟಲ್ಲಿ ಆ ಬಾಂಬ್ ಓಪನ್ ಮಾಡಿ ಆ ಕೂದಲು ತೆಗೆದಿರೋದ್ರಿಂದ ಆ ಕೂದಲನ್ನು ಡಿ ಎನ್ ಎ ಪ್ರೊಫೈಲ್ ಇವಂದಕ್ಕೆ ಮ್ಯಾಚ್ ಆಗಿದ್ದು ಒಂದೇ ಒಂದು ಎವಿಡೆನ್ಸ್ ಬಿಟ್ಟರೆ ಬೇರೆ ಯಾವ ಎವಿಡೆನ್ಸು ಇಲ್ಲ, ಅದ್ರ ಮೇಲೆ ಕನ್ವಿಕ್ಷನ್ ಆಯಿತು.
ಸೊ ಅದರಿಂದ ಡಿ ಎನ್ ಎ ಎಷ್ಟು ಪವರ್ಫುಲ್ ಅಂದರೆ ಯಾವುದೇ ಬಾಡಿ ಬಯಾಲಜಿಕಲ್ ಫ್ಲೂಯಿಡ್ ಸಿಕ್ಕರೂ ಕೂಡ the person can be identified. ಆದ್ದರಿಂದ ಕ್ರೈಮ್ ಸೀನ್ನಲ್ಲಿ ನಾನು ಆವಾಗಲೇ ಹೇಳಿದೆ, ಹೇಗೆ ನೀವು ಕ್ಲೂನ ಫಿಸಿಕಲ್ ಎವಿಡೆನ್ಸ್ನ ಐಡೆಂಟಿಫೈ ಮಾಡ್ತೀರಾ, ಎಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ ಅದನ್ನು ಕಲೆಕ್ಟ್ ಮಾಡಿ ಫೊರೆನ್ಸಿಕ್ ಲ್ಯಾಬಿಗೆ ತಲುಪಿಸ್ತೀರಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಕೇಸನ್ನು ಎಕ್ಸ್ ಇನ್ನೂ ಒಂದು ಕೇಸ್ ಇದೆ, very high profile case. High end car ಹೋಗುತ್ತೆ ರೋಡಲ್ಲಿ ನೈಟು, ಫುಟ್ಪಾತ್ನಲ್ಲಿ ಇದ್ದವರಿಗೆ ಎರಡು ಮೂರು ಜನರಿಗೆ ಹೊಡೆದು ಬಿಡುತ್ತೆ, ಒಂದು ಡೆತ್ ಆಗುತ್ತೆ. So high end car, police investigation ನಡೆಯುವಾಗ ಓನರ್ ಹೇಳ್ತಾರೆ, I was not driving the car, ನನ್ನ ಡ್ರೈವರ್ ಇದ್ದ ಅಂತ. ಸೊ ಆಯಿತು, ನಮ್ಮ ಟೀಮು ಅಲ್ಲಿ ಸ್ಪಾಟಿಗೆ ಹೋದಾಗ ಆ ಹೊಡೆದು ಅವರಿಗೆ ಆ ಇಲೆಕ್ಟ್ರಿಕ್ ಪೋಲ್ಗೋ ಏನೋ ಹೊಡೆದಿದ್ದಕ್ಕೆ car, high end car, air bag open ಆಗಿರುತ್ತೆ ಡ್ರೈವಿಂಗ್ ಸೀಟಲ್ಲಿ. ಆ ಏರ್ ಬ್ಯಾಗ್ ಓಪನ್ ಆದಾಗ ಅದ್ರ ಮೇಲೆ ಬ್ಲಡ್ ಸ್ಟೇನ್ ಇರುತ್ತೆ. ಮೀನ್ಸ್ ಡ್ರೈವಿಂಗ್ ಮಾಡೋನು ಇಂಜೂರ್ ಆಗಿದ್ದಾನೆ ಹೊಡೆದ ಫೋರ್ಸ್ಗೆ, ಹ್ಯಾಂಡಲ್ ತಾಕ್ತಾ ಸ್ಟೇರಿಂಗ್ ತಾಕ್ತೋ ಏನೋ, ಅದ್ರ ಮೇಲೆ ಬ್ಲಡ್ ಸ್ಟೇನ್ಸ್. ಆ ಬ್ಲಡ್ ಸ್ಟೇನನ್ನು ತೆಗೆದು ಅನಾಲಿಸಿಸ್ ಮಾಡ್ತಾರೆ. ಅವ್ರು ಹೇಳ್ದಂಗೆ the driver was not driving the car, the owner who is having, ಅವ್ರು ಇದಕ್ಕೆ ಪಕ್ಕಾ ಮ್ಯಾಚ್ ಆಗುತ್ತೆ. ಸೊ ಈ ಥರ that is the scientific evidence. ಅದು ಸುಳ್ಳು ಹೇಳೋದೇ ಇಲ್ಲ, ಅವ್ರು ಏನೇನೋ ಮ್ಯಾನಿಪುಲೇಟ್ ಮಾಡಿರ್ಬೋದು. ಸೊ ಆ ಥರ D N A is the final ನಾವು ಫಾರ್ the personal identification. ಬೇಕಾದಷ್ಟು ಕೇಸ್ಗಳಿವೆ, ಹೇಳ್ತಾ ಹೋದರೆ ಡಿ ಎನ್ ಎದು ಒಂದು ಬೇಕಾದಷ್ಟು ಕೇಸ್ಗಳು ಹೇಳ್ತಾ ಹೋಗ್ಬೋದು ನಿಮಗೆ. ಒಂದೊಂದು ಎಕ್ಸಾಂಪಲ್ ಕೊಡ್ತಾ ಹೋದರೆ how powerful it is and how forensic lab are giving the analysing and giving the report. ಈಗ ಸದ್ಯ ಭಾಸ್ಕರ್ ಶೆಟ್ಟಿ ಉಡುಪಿ ಇದರಲ್ಲಿ ಆ ಹೋಮಕುಂಡಲ್ಲಿ ಸುಟ್ಟಾಕಿದ್ದು ಅಂತ ಆಗಿತ್ತಲ್ಲ, ಒಂದು ಬರ್ಂಟ್ ಬೋನ್ಗಳು ತೆಗೆದು ಎಲ್ಲೋ ನೀರಲ್ಲಿ ಹಾಕಿದ್ರು. ಆ ಬೋನ್ ತಂದು ಅದು ಭಾಸ್ಕರ್ ಶೆಟ್ಟಿ ಇದೆ ಅಂತ ಹೇಳಿ ಕೂಡ ಆಗಿ ಅದು ಡಿ ಎನ್ ಎ ರಿಪೋರ್ಟ್ ಮೇಲೆ ಕನ್ವಿಕ್ಷನ್ ಆಯ್ತು ಈಗ ಸದ್ಯ. ಸೊ ಸಿ ಡಿ ಎನ್ ಈ ಥರ D N A is the powerful tool biological. This is what the forensic biology and forensic D N A will do. ಅದೇ ಥರ ಬೇಕಾದಷ್ಟು ವಿಭಾಗಗಳಿವೆ. ಒಂದೊಂದೇ ವಿಭಾಗದನ್ನು ತಗೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಎರಡು ಕೇಸ್ಗಳು ಹೇಳ್ಕೊಂಡು ಹೇಳಿದರೆ ತಮಗೆ ಫೊರೆನ್ಸಿಕ್ ಸೈನ್ಸ್ನವ್ರು ಏನು ಮಾಡ್ತಾರೆ, ಫೊರೆನ್ಸಿಕ್ ಲ್ಯಾಬ್ ಏನು ಮಾಡುತ್ತೆ, ಹೇಗೆ ಅದು ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಒಂದು ಸ್ವಲ್ಪ ಒಂದು ಅದರ ಬಗ್ಗೆ ಒಂದು ಕುತೂಹಲ ಇದ್ದರೂ ಅಥವಾ ಒಂದು ಒಂದು ನಾನು ಪರಿಚಯ ಹೇಗೆ ಫಾರೆನ್ಸಿಕ್ನವ್ರು ಏನು ಮಾಡ್ತಾರೆ ಅಂತ ತಮಗೊಂದು ಬ್ಯಾಕ್ಗ್ರೌಂಡಲ್ಲಿ. ಯಾಕಂದರೆ ನಾನು ಹೇಳಿದೆ ಮೊದಲೇ ಹೇಳ್ದಂಗೆ ಈ ಟಿ ವಿ ಸೀರಿಯಲಲ್ಲಿ ಪಿಕ್ಚರಲ್ಲಿ ಇದರಲ್ಲಿ ತೋರಿಸ್ದಂಗಲ್ಲ, ಸಿನಿಮ್ಯಾಟಿಕ್ ಅಲ್ಲ, ಆ್ಯಕ್ಚುಲಿ ಅಷ್ಟೇ ಎಫರ್ಟ್ ಇದೆ ಅಷ್ಟೇ.
ಸಿನಿಮ್ಯಾಟಿಕ್ ಅಲ್ಲ.
ಇನ್ನೊಂದು ಇಂಪಾರ್ಟೆಂಟ್ ನಾನು ಎಂಡಲ್ಲಿ ಹೇಳೋಣ ಅಂತ ಇದ್ದೀನಿ, ಈಗಲೇ ಹೇಳ್ತೀನಿ. ವರ್ಕ್ ಮಾಡೋರ್ದು commitment and integrity is very very important.
who are working in the forensic lab. ಅವ್ರ ಕೈಯಲ್ಲಿರುತ್ತೆ ಒಬ್ಬನ life and death. So his commitment, ಅವನದು ಬದ್ಧತೆ ಇರಬೇಕು. ನಾನು ಮಾಡುವಾಗ ಏನೇನು ಪ್ರಿಕಾಷನ್ಸ್ ತೊಗೊಳ್ಬೇಕು, ಅವನದು ಕಮಿಟ್ಮೆಂಟ್ ಏನಾದರೂ ಕಂಡು ಹಿಡಿಲೇಬೇಕು ಇದರಲ್ಲಿ ಅನ್ನೋ ಒಂದು ಭಾವನೆ ಬೇಕು. ಒಂದೇ ದಿನಕ್ಕೆ ಬರ್ಬೋದು, ತಿಂಗಳುಗಟ್ಟಲೆ ಆಗಿರ್ಬೋದು. ನಾನು ಟಾಕ್ಸಿಕಾಲಜಿಯಲ್ಲಿ ಮಾಡುವಾಗ ಹೇಳೋದು, ಒಂದೇ ಕೇಸ್ನ ಮೂರು ತಿಂಗಳು ಮಾಡಿದ್ದೀನಿ ನಾನು. ಏನು ಮಾಡಿದ್ರೂ ಸಾಲ್ವ್ ಆಗಲ್ಲ, ತಲೆ ಕೆಟ್ಟೋದು ನಮಗೆ. ಅಷ್ಟಕ್ಕೆ ಬಿಡುವಂಗಿಲ್ಲ, ಈಸಿ ಚಾಲೆಂಜಾಗಿ ತೊಗೊಂಡು ಮಾಡಿದರೆ we will end come to the end. Definitely we will victim ಯಾರು ಸತ್ತೋಗಿರ್ತಾರೋ ಅಥವಾ ಅವ್ರ ಫ್ಯಾಮಿಲಿಗೆ ಡೆಫಿನೆಟಾಗಿ ನಾವು ಜಸ್ಟಿಸ್ ಕೊಡಿಸ್ಬೋದು. ಸೊ ಅದು ಇವ್ರ ಕೈಯಲ್ಲಿ ಇರುತ್ತೆ. ಆದ್ದರಿಂದ it is very very important. ಆದ್ದರಿಂದ ಇವತ್ತು ಡಿ ಎನ್ ಎವರೆಗೂ ಮುಗಿಸ್ತೀನಿ. ಇದು ಒಂದೇ ವಿಭಾಗನ ತೊಗೊಂಡಿದ್ದೀನಿ, ಇನ್ನೂ ಹದಿಮೂರು ವಿಭಾಗಗಳಿವೆ.
ಗುರುಗಳೇ, ಭಾಳ ಧನ್ಯವಾದ. ಒಂಥರ ನಾವು ಕಾಲೇಜು ಮೇಷ್ಟ್ರ ಪಾಠ ಕೇಳಿದಷ್ಟು ಖುಷಿ ಆಯ್ತು ಇವತ್ತು ನಮಗೆ. ಭಾಳ ವಿವರವಾಗಿ ಸರಳ ಭಾಷೆಯಲ್ಲಿ ಹೇಳಿದ್ರೆ ನಮ್ಗೆ ಅರ್ಥ ಆಗೋಗೆ. ನಿಮ್ಮ ಈ ಅಪಾರವಾದ ಜ್ಞಾನಕ್ಕೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಧನ್ಯವಾದ ಹೇಳ್ತೀವಿ ಗುರುಗಳೇ.
ಎಲ್ಲರೂ ನಿಮ್ಮ ಫಾರೆನ್ಸಿಕ್ ಬಗ್ಗೆ ತಿಳ್ಕೊಂಡಷ್ಟು ನಮ್ಗೆ ಇಂಟ್ರೆಸ್ಟ್. ಯಾಕಂದರೆ ನಾನು ಆಗಲೇ ಹೇಳಿದೆ, ಈ ಒಂದು ರಿಟೈರ್ಮೆಂಟ್ ಆದರೂ ಕೂಡ ಅದರ ಅಟ್ಯಾಚ್ಮೆಂಟ್ ನನಗೆ ಹೋಗಿಲ್ಲ ಫಾರೆನ್ಸಿಕ್ದು. ದಿನ ಬೆಳಗಾದರೆ ಹೊಸ ಹೊಸದು ನಾನೇ ಸರ್ಚ್ ಮಾಡಿ ಏನಾಗಿದೆ, ಹೊಸ ಇನ್ವೆನ್ಷನ್ ಏನಾಗಿದೆ ಅಂತ ತಿಳ್ಕೊಳ್ತಾ ಇರ್ತೀನಿ. ಆದ್ದರಿಂದ ಇದೇ ಒಂದು ಹೇಳೋದೇ ಒಂದು ನಂದು ಈಗ ವೃತ್ತಿ ಆಗಿಬಿಟ್ಟಿದೆ.
ಧನ್ಯವಾದಗಳು.
ಸರಿ, ನಮಸ್ತೆ.
ನಮಸ್ತೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.